ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬೆಳ್ಳಂ ಬೆಳಗ್ಗೆ ಅಖಾಡಕ್ಕಿಳಿದಿದ್ದ ಎಸ್ಐಟಿ ಅಧಿಕಾರಿಗಳು ಮಹಜರು ಪ್ರಕ್ರಿಯೆ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರದು ಅನ್ನೋ ಮುನ್ನೆಚ್ಚರಿಕೆ ಇತ್ತು. ಅದಕ್ಕಾಗಿ ಪೊಲೀಸರ ಹೆಚ್ಚುವರಿ ಫೋರ್ಸ್ ಕೂಡ ಬೆಳ್ತಂಗಡಿಗೆ ಬಂದಿಳಿದಿತ್ತು. ಇದಾದ ಬಳಿಕ ಎಸ್ಐಟಿ ಟೀಮ್ ಹೊರಟಿದ್ದೆ ಉಜಿರೆಯ ಸಮೀಪದಲ್ಲಿರುವ ಮಹೇಶ್ ತಿಮರೋಡಿ ಹಾಗೂ ಅವರ ಸಹೋದರನ ಮನೆ ಕಡೆಗೆ. ಸಮಾಧಿ ಶೋಧದ ಬಳಿಕ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಶೋಧ ಮಾಡಿದೆ ಎಸ್ಐಟಿ. ದೂರುದಾರ ಚಿನ್ನಯ್ಯನ ಹೇಳಿಕೆ ಮೇಲೆ ತಿಮರೋಡಿ ಬ್ರದರ್ಸ್ ಮನೆ ಮೇಲೆ ಎಸ್ಐಟಿ ದಾಳಿ ಇಟ್ಟಿದೆ. ಈ ಮೂಲಕ ಎಸ್ಐಟಿ ತನಿಖೆ ಹೊಸ ತಿರುವು ಪಡೆದುಕೊಂಡಿದೆ. ಚಿನ್ನಯ್ಯನಿಗೆ ಆಶ್ರಯ ನೀಡಿದವರ ಮೂಲ ಪತ್ತೆಗೆ ಇವತ್ತು ಎಸ್ಐಟಿ ಮುಂದಾಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ಮೋಹನ್ ಶೆಟ್ಟಿ ಮನೆಯಲ್ಲಿ ಕೆಲ ಕಾಲ ಉಳಿದಿದ್ದ ಚಿನ್ನಯ್ಯ ಉಜಿರೆಯಲ್ಲಿರುವ ತಿಮರೋಡಿ ಅಣ್ಣ ತಮ್ಮಂದಿರ ಮನೆಗಳ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ಮೋಹನ್ ಶೆಟ್ಟಿ ಮನೆಯಲ್ಲಿ ಕೆಲ ಕಾಲ ಉಳಿದಿದ್ದ ಚಿನ್ನಯ್ಯ, ಹೀಗಾಗಿ ಉಜಿರೆಯಲ್ಲಿರುವ ತಿಮರೋಡಿ ಅಣ್ಣ ತಮ್ಮಂದಿರ ಮನೆಗಳ ಮೇಲೆ ಏಕಕಾಲಕ್ಕೆ ಎಸ್ಐಟಿ ದಾಳಿ ಮಾಡಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಅಣ್ಣ ಮೋಹನ್ ಶೆಟ್ಟಿ ಮನೆಯಲ್ಲಿ ಶೋಧಿಸಲಾಗಿದೆ. ಎಸ್ಐಟಿ ತನಿಖೆಯಲ್ಲಿ ಹಲವರ ಹೆಸರನ್ನ ಚಿನ್ನಯ್ಯ ಹೇಳಿದ್ದ ಕಾರಣಕ್ಕೆ ವಿಚಾರಣೆ ಬಳಿಕ ಇದೀಗ ಶೋಧಕ್ಕಿಳಿದಿದೆ ಟೀಮ್. ಶೋಧದಲ್ಲಿ ಆರೋಪವನ್ನ ಬಲಪಡಿಸುವ ಸಾಕ್ಷ್ಯ ಸಿಕ್ಕರೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗಲಿದೆ. ಚಿನ್ನಯ್ಯ ಹೇಳಿದ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ವಿಚಾರಣೆ ವೇಳೆ ಉತ್ತರ ನೀಡುವಾಗ ಸಂಶಯ ಬಂದಲ್ಲಿ ಎಸ್ಐಟಿ ವಶಕ್ಕೆ ಪಡೆದು ಬಳಿಕ ಬಂಧಿಸಬಹುದು. ಇನ್ನು ತಿಮರೋಡಿ ಬ್ರದರ್ಸ್ ಮನೆ ಮೇಲೆ ದಾಳಿ ಮಾಡಿದ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯ ಅಲ್ಲಿ ವಾಸ್ತವ್ಯ ಹೂಡಿದ್ದಕ್ಕೆ ಸಾಕಷ್ಟು ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ. ಇಬ್ಬರ ಮನೆಗಳಿಂದ ಹಲವು ವಸ್ತುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಮೊಬೈಲ್, ಬಟ್ಟೆ ಸೀಸ್ ಮಾಡಲಾಗಿದೆ. ತಿಮರೋಡಿ ಮನೆಯ ಸಿಸಿಟಿವಿ, ಹಾರ್ಡ್ ಡಿಸ್ಕ್ ಕೂಡ ವಶಕ್ಕೆ ಪಡೆಯಲಾಗಿದೆ. ಪತ್ತೆಯಾದ ವಸ್ತುಗಳನ್ನ ಸೀಲ್ ಮಾಡಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ತಿಮರೋಡಿ ಅವರ ಸಂಬಂಧಿಕರದ್ದೇ ಅನ್ನೋದು ಗೊತ್ತಾಗಿದೆ. ಉಜಿರೆಯ ಪ್ರಮೋದ್ ಎಂಬುವರಿಗೆ ಸೇರಿದ ಕಾರು ಅದಾಗಿದ್ದು, ಕಾರಿನ ದಾಖಲೆಗಳ ಸಂಗ್ರಹ ಮಾಡಲಾಗಿದೆ. ಕಾರು ಮಾಲೀಕ ಪ್ರಮೋದ್ ಮತ್ತು ತಿಮರೋಡಿ ನಂಟಿನ ಬಗ್ಗೆಯೂ ತನಿಖೆ ನಡೆದಿದೆ. ಆತ್ಮೀಯರೇ, ಇನ್ನು ತಿಮರೋಡಿ ಬ್ರದರ್ಸ್ ಮನೆಯಲ್ಲಿ ಶೋಧ ಮಾಡುವಾಗಲೇ ಚಿನ್ನಯ್ಯನನ್ನು ವಿಚಾರಣೆ ಮಾಡಲಾಗಿದೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಮಲಗ್ತಾ ಇದ್ದ ಕೋಣೆ ಪರಿಶೀಲನೆ ಮಾಡಲಾಗಿದೆ. ತಿಮರೋಡಿ ಮನೆಗೆ ಜನರು ಬರ್ತಾ ಇದ್ದ ವೇಳೆ ಚಿನ್ನಯ್ಯನಿಗೆ ಹೋಗಿ ಕೋಣೆಯಲ್ಲಿ ಕೂರೋದಕ್ಕೆ ಹೇಳಿದ್ರಂತೆ. ನನ್ನನ್ನ ರೂಮು ಕಳಿಸಿ ಬೀಗ ಹಾಕ್ತಾ ಇದ್ರು ಅಂದಿರುವ ಕಾರಣಕ್ಕೆ ಚಿನ್ನಯ್ಯನ ಮುಂದೆಯೇ ಮಹಜರು ಆಗಿದೆ. ಚಿನ್ನಯ್ಯನಿಗೆ ಹಲವು ಪ್ರಶ್ನೆ ಹಾಕಿ ಸಂದೇಹಗಳಿಗೆ ಸ್ಪಷ್ಟನೆ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು.
ತಿಮರೋಡಿ ಮನೆಯಲ್ಲಿ ಸಭೆ ಆಗ್ತಾ ಇತ್ತ? ರಹಸ್ಯ ಸಭೆಯಲ್ಲಿ ಯಾರೆಲ್ಲ ಇರ್ತಾ ಇದ್ರು? ಸಭೆ ವೇಳೆ ನಿನಗೆ ಯಾವ ನಿರ್ದೇಶನ ಕೊಡ್ತಾ ಇದ್ರು ಎಂಬಿತ್ಯಾದಿ ಮಾಹಿತಿಗಳನ್ನ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನಿಂದ ಸಂಗ್ರಹಿಸಿದ್ದಾರೆ. ಇನ್ನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಚಿನ್ನಯ್ಯ ತಂದಿದ್ದ ತಲೆ ಬುರುಡೆಯ ಹಿನ್ನೆಲೆ ಬಗ್ಗೆಯೂ ತನಿಖೆ ಮುಂದುವರೆದಿದೆ. ಬುರುಡೆಯ ಕಂಪ್ಲೀಟ್ ಡೀಟೇಲ್ಸ್ ಕಲೆ ಹಾಕೋದಕ್ಕೆ ಎಸ್ಐಟಿ ಮುಂದಾಗಿದೆ. ಬುರುಡೆ ಮೂಲವೇನು, ಎಲ್ಲಿಂದ ತಂದಿದ್ದು ಅನ್ನೋದರ ಬಗ್ಗೆ ಪರಿಶೀಲನೆ ಆಗ್ತಾ ಇದೆ. ಚಿನ್ನಯ್ಯನಿಗೆ ಬುರುಡೆ ತಂದ್ಕೊಟ್ಟವರಿಗೂ ಕಂಟಕ ಕಾದಿದೆ. ಬುರುಡೆ ಕಥೆ ಕಟ್ಟಿದ ಗ್ಯಾಂಗ್ನ ಎಲ್ಲರಿಗೂ ಬಲೆ ಬೀಸಿದೆ ಎಸ್ಐಟಿ. ಬುರುಡೆ ಪಡೆದ ಜಾಗವನ್ನು ಮಹಜರು ಮಾಡಲಿದೆ. ಈ ಮೂಲಕ ಎಲ್ಲರನ್ನೂ ಲಾಕ್ ಮಾಡೋ ಪ್ಲಾನ್ ಇದೆ. ಈ ಮಧ್ಯೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಿಂದಲೂ ಮಾಹಿತಿ ಕಲೆ ಹಾಕ್ತಾ ಇದೆ. ಹೆಣ ಹೂತಿದ್ದೀನಿ ಅನ್ನೋ ಚಿನ್ನಯ್ಯನ ಹೇಳಿಕೆಗೆ ಪೂರಕವಾದ ಸಾಕ್ಷಿ ಸಂಗ್ರಹಿಸಲಾಗ್ತಾ ಇದೆ. ಇದೇ ಕಾರಣಕ್ಕೆ ಎರಡು ಸಾವಿರದಿಂದ ಎರಡು ಸಾವಿರದ ಹದಿನಾರರವರೆಗೆ ಕರ್ತವ್ಯ ನಿರ್ವಹಿಸಿದ್ದ ಅಧಿಕಾರಿಗಳಿಗೆ ನೋಟಿಸ್ ನೀಡಲಾಗಿದೆ. ಗ್ರಾಮ ಪಂಚಾಯತ್ ಮಾಜಿ ಕಾರ್ಯದರ್ಶಿಗಳು, ಮಾಜಿ ಪಿಡಿಒಗಳು, ಮಾಜಿ ಅಧ್ಯಕ್ಷರುಗಳ ವಿಚಾರಣೆಗೆ ಮುಂದಾಗಿದ್ದು, ಎಲ್ರಿಗೂ ಇದೀಗ ಎಸ್ಐಟಿ ತನಿಖೆಯ ಬಿಸಿ ತಟ್ಟಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.